ಇವಾಗ ಏನೋ ಟ್ರೈನ್ ಬಿಟ್ಟಿದೀವಿ ಅಂತ ಹೇಳ್ತಾರೆ ಇವ್ರು. ಹನ್ನೊಂದು ಹನ್ನೊಂದು ವರ್ಷದಿಂದ ಬಿಡ್ತಾ ಇರೋದು ನರೇಂದ್ರ ಮೋದಿ, ಅಮಿತ್ ಶಾ, Nirmala Sitharaman ನಿಜವಾಗ್ಲೂ ಟ್ರೈನ್ ಬಿಡ್ತಾ ಇದ್ದಾರೆ. ಸುಳ್ಳು ಹೇಳ್ಕೊಂಡು ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ ಟ್ರೈನ್ ಬಿಟ್ಕೊಂಡು. ನಿಮ್ಮ ಹಳ್ಳಿ ನಮ್ಮ ಹಳ್ಳಿ ಕಡೆ ಗಾದೆ ಭಾಷೆಯಲ್ಲಿ ಹೇಳ್ತಾರೆ, ರೈಲ್ ಬಿಡೋದು ಅಂದ್ರೆ ಸುಳ್ಳು ಹೇಳೋದು ಅಂತ. ಏನೋ ಎರಡು ರೈಲ್ ಕೊಟ್ಬಿಟ್ಟಿದ್ದೀನಿ, ಎರಡು ರೈಲ್ ಕೊಟ್ಬಿಟ್ಟಿದ್ದೀನಿ, ಹೈದರಾಬಾದ್ಗೆ ಬೆಂಗಳೂರಿಗೆ, ಚೆನ್ನೈಗೆ ಬೆಂಗಳೂರಿಗೆ ಟ್ರೈನ್ ಕೊಟ್ಬಿಟ್ಟಿದ್ದೀನಿ ಅಂತ. ಹಳ್ಳಿ ಭಾಷೆಯಲ್ಲಿ ಹೇಳ್ದಂಗೆ ನಾವು ರೈಲ್ ಬಿಡ್ತಾ ಇದೀವಿ, ರೈಲ್ ಬಿಡ್ತಾ ಇದೀವಿ, ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಮೂರನೇದು ಮೇಡಮ್, ರಾಜ್ಯದಲ್ಲಿ ನಾವು ಹೋರಾಡ್ತಿರುವುದು ಫೋರ್ಟೀನ್ತು ಫಿಫ್ಟೀನ್ತು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ದು ಒಂದು ದೊಡ್ಡ ಹೋರಾಟ ನಡೀತಾ ಇದೆ ಕಳೆದ ಒಂದು ಮೂರು ನಾಲ್ಕು ವರ್ಷದಿಂದ ಮೇಡಮ್. ನಿಮಗೆ ಗೊತ್ತು, ನಿಮ್ಮ ವಾಹಿನಿಯಲ್ಲಿ ಒಂದು ಹತ್ತು ಹದಿನೈದು ಬಡ್ಜೆಟ್ಗಳಲ್ಲಿ ಇದು ಸಾರಿ ಡಿಬೇಟ್ಗಳಲ್ಲಿ ನಾನು ಭಾಗವಹಿಸಿ ನೀವು ಮಾತಾಡಿದ್ದೀರಾ. ಈ ಗ್ರೇವ್ ಇಂಜಸ್ಟಿಸ್ನ ಇನ್ನೂ ಸಹ ಈ ಬಡ್ಜೆಟ್ಟಲ್ಲಿ ಅವರು ಅಡ್ರೆಸ್ ಮಾಡಿಲ್ಲ, ಇನ್ನೂ ಸಹ ಅಡ್ರೆಸ್ ಮಾಡಿಲ್ಲ. ಇವರದೇ ಸಿಕ್ಸ್ಟೀನ್ತ್ ಫೈನಾನ್ಸ್ ಕಮಿಷನ್ ಅವರು, ನೀತಿ ಆಯೋಗದವರು ರಿಪೋರ್ಟ್ ಪ್ಲೇಸ್ ಮಾಡ್ತಾರೆ, ಗ್ರೇವ್ ಇಂಜಸ್ಟಿಸ್ ಇದೆ ಕರ್ನಾಟಕಕ್ಕೆ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ.